ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ Maruti krishi udyog ಸಂಸ್ಥೆಯ ಬಹು ಉಪಯೋಗಿ power weeder ಯಂತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ಮತ್ತು ಆ ಕಂಪನಿಯವ್ರ ಜೊತೆ ಮಾತಾಡ್ಸ್ತೇನೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ಸರ್ ಇದೆ ಸರ್, ಇದು ಬಂದ್ಬಿಟ್ಟು ನಿಮಗೆ 18,500 ಎಕ್ಸ್ಟ್ರಾ ಆಗುತ್ತೆ ಸರ್ ಇದು.
ಇದು 18,500 ಒಂದು.
ಹಾಂ ಸರ್, ನೀವು ಬೇಕಾದ್ರೆ ಅವ್ರ ಹತ್ರ ಇದು ಮಾತಾಡಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಬೋದು.
ಅದರಲ್ಲೇ ಮೇವು ಕಟ್ ಮಾಡ್ಕೋಬೋದಲ್ಲ?
ಹಾಂ ಸರ್, ಇದ್ರಾಗ ಮೇವು ಮತ್ತೆ ಎಡಮಟ್ಟೆ ಬರುತ್ತೆ ಗೊತ್ತೇ ಸರ್, ಹಸಿ ಎಡಮಟ್ಟೆ, ಅದ್ರದ್ದು ದಪ್ಪ ಇರುತ್ತಲ್ಲ, ಅದನ್ನ ಹೆಚ್ಚಾಕ್ಬಿಟ್ಟು ಫುಲ್ ಕೊಡ್ಬೋದು ಸರ್.
ಹಾಂ,
ಹಸಿ ಎಡಮಟ್ಟೆ ಮತ್ತೆ ಅಡಿಕೆ ಗರಿ ಮತ್ತೆ ಹುಲ್ಲು ಮತ್ತೆ ಸೊಪ್ಪು ಮತ್ತೆ ಸಪ್ಪೆ ಹಾಕ್ತಾರಲ್ಲ, ಅದನ್ನು ಕೂಡ ಇದರಲ್ಲಿ ಯೂಸ್ ಮಾಡಕಬೋದು ಸರ್.
ಓಕೆ. ಸೊ ಬೇರೆ ಏನೇನು ಪರ್ಪಸ್ಗೆ ನಾವು ಬಳಸ್ಬೋದು ಸರ್ ಇದನ್ನ?
ಹಾಂ ಸರ್,
ಬೇರೆ ಇನ್ನೇನು ಪರ್ಪಸ್ಗೆ ಬಳಸ್ಬೋದು ಇದನ್ನ?
ಸರ್ ಇದು ನೀವೇನಾಗುತ್ತೆ ಈಗ ನಿಮಗೆ ಅಡಿಕೆ ಗರಿ ಮತ್ತೆ ತೆಂಗಿನ ಗರಿ ಅದೇನಾಗ್ಬಿಡುತ್ತೆ, ನೀವು ಅಲ್ಲೇ ಎಷ್ಟ್ ಬಿಡ್ತಿದ್ದೀರಾ ಅದು ಹಂಗೆ ವೇಸ್ಟ್ ಆಗ್ಬಿಡುತ್ತೆ.
ಹಾಂ ಹಾಂ ಸರ್. ಹಾಂ,
ಅದ್ ಹಂಗೆ ಗೊತ್ತಿಬಿಟ್ಟು ಈ ತರ ಇದ್ ಮಾಡಿ ಹಾಕ್ಬಿಟ್ರೆ ನಿಮ್ ತೋಟಕ್ಕೆ ಅದು ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ ಸರ್.
ಗೊಬ್ಬರ ಥರ.
ಅದೇ ನಿಮ್ಗೆ ನಿಮ್ಮ ಇದರಿಂದಲೇ ಅದರಿಂದ ಹಂಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ ಸರ್ ಅದು.
ಇದು ಎಷ್ಟಾಗುತ್ತೆ ಈ ಯೂನಿಟ್? ಇದು ಮಾತ್ರ?
ಸರ್ ಇದು 18,500 ಆಗುತ್ತೆ ಸರ್. ಆಮೇಲೆ ಇದು ನಮ್ಮ ಇಂಜನಿಗೆ ಮಾತ್ರ ಸರ್, ನಮ್ಮ ಇಂಜನಿಗೆ ಮಾತ್ರ ಇದು ಅಟ್ಯಾಚ್ಮೆಂಟ್ ಆಗುತ್ತೆ.
ಹಾಂ ಹಾಂ ಹ್ಞೂ.
ನಮ್ಮ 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 ಇಂಜಿನ್ ಎತ್ಕೊಂಡ್ರೆ ಮಾತ್ರ ಸಿಗುತ್ತೆ ನಿಮ್ಗೆ.
ಅದಕ್ಕೇನು ಸಬ್ಸಿಡಿ ಬರಲ್ವಾ?
ಹಾಂ ಸರ್, ಇಲ್ಲ ಸರ್, ಅದು ಇಂಜಿನಿಗೆ ಮಾತ್ರ 40% ಇರುತ್ತೆ ಸರ್.
ಅದಕ್ಕೆ ಸಬ್ಸಿಡಿ ಏನು?
SC STಗೆ 50% subsidy ಸಿಗುತ್ತೆ ಸರ್. ಜನರಲ್ಗೆ 40% ಮಾತ್ರ ಸಬ್ಸಿಡಿ ಸಿಗುತ್ತೆ ಸರ್.
ಎಷ್ಟು ರೇಟ್ ಆಗುತ್ತೆ ಟೋಟಲು?
ಸರ್ ಇದು RH ಬಂದ್ಬಿಟ್ಟು 98,000 ಸರ್. 4 HP ಬಂದ್ಬಿಟ್ಟು 86,000 ರೂಪಾಯಿ ಸಿಗುತ್ತೆ ಸರ್.
ಒನ್ ಅವರ್ಗೆ ಎಷ್ಟು ಲೀಟರ್ ಡೀಸೆಲ್ ಕುಡಿಯುತ್ತೆ?
ಸರ್ ಇದು ನಿಮಗೆ ಒಂದ್ ಲೀಟರ್ ಹಾಕಿದ್ರೆ 3 ಅವರ್ ಹೊಡಿಬೋದು ಸರ್.
3 ಅವರ್.
ಅಂದ್ರೆ ನೀವು ಫುಲ್ ಟ್ಯಾಂಕ್ ಬಂದ್ಬಿಟ್ಟು 3 ಲೀಟರ್ ಹಿಡಿಯುತ್ತೆ ಸರ್. ಫುಲ್ ಟ್ಯಾಂಕ್ ಮಾಡ್ಸಿದ್ರೆ 9ರಿಂದ 10 ಅವರ್ ಕೆಲಸ ಮಾಡ್ಬೋದು ಸರ್ ಇದರಲ್ಲಿ.
ಅಂದರೆ ನಾವು ಉಳುಮೆನ ಮಾಡ್ಕೋ, ಚಾಪ್ ಕಟ್ರನ ಮಾಡ್ಕೋ, ಏನು ಬೇಕಾದ್ರೂ ಮಾಡ್ಕೊಂಡ್ರು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ನೀವು ಏನು ಬೇಕಾದ್ರೂ ಮಾಡ್ಬೋದು. ಅಂದ್ರೆ ನೀವು ಇಕ್ತಿರಲ್ಲ ಎಷ್ಟು ಲೀಟ್ರು ಅದ್ರ ಮೇಲೆ ಇರುತ್ತೆ. ನೀವು ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ನೋಡಿದ್ರೆ 8 ಅವರ್ ಕೆಲಸ ಮಾಡ್ಬೋದು ಸರ್.
ಅಷ್ಟು ಐಟಮು ಬರುತ್ತಾ?
ಇಲ್ಲ ನೀವು ಮೀಡಿಯಮ್ ಅಲ್ಲಿ ನೋಡಿದ್ರೆ 10 ಅವರ್ ಕೆಲಸ ಮಾಡ್ಬೋದು ಸರ್.
ಅಷ್ಟು ಐಟಮು ಬರುತ್ತಾ?
ಸರ್ ಹಾಂ ಸರ್, ಇಲ್ಲಿರ್ತಕ್ಕಂಥ ಎಲ್ಲ ಎಕ್ವಿಪ್ಮೆಂಟ್ ಕೂಡ ಇದೊಂದು ಇಂಜಿನಿಂಗ್ ಹಾಕೋಬೋದು ಸರ್. ಇದು ನೀವು ಒಂದು ಇಂಜಿನ್ ಬಂದ್ಬಿಟ್ಟು 26 ತರ ಕೆಲಸ ಮಾಡುತ್ತೆ ಸರ್ ಇದು ನಿಮ್ಗೆ.
ಹಾಕೋಬೋದು. ಥರ.
ಹಾಂ ಸರ್,
ಈಗ ನಿಮ್ಮ ಹತ್ರ ಇರೋಂಥ ಎಲ್ಲ ಎಕ್ವಿಪ್ಮೆಂಟ್ಸು ಸೇರಿ ಬೇಕು ಅಂದ್ರೆ ಎಷ್ಟಾಗುತ್ತೆ?
ಎಕ್ವಿಪ್ಮೆಂಟ್ಗಳು ಕೂಡ ಸರ್ ಅದು ಇದೀಗ 18,500 ಆಗುತ್ತೆ ಸರ್. ಅದು ನಿಮಗೆ 25,000 ಒಳಗಡೆ ಬರುತ್ತೆ ಸರ್. ಆಮೇಲೆ ನಿಮಗೆ ಈಗ ಇದು ಬಂದ್ಬಿಟ್ಟು 15,000 ರೂಪಾಯಿ ಆಗುತ್ತೆ ಸರ್ ಇದು.
ಹಾಂ ಸರ್,
ಇದು ಆಮೇಲೆ ಅಲ್ಲಿ ಪಂಪೆ ಇತ್ತಲ್ಲ ಸರ್, ಅದು ಬಂದ್ಬಿಟ್ಟು ನಿಮಗೆ 10,000 ರೂಪಾಯಿ ಆಗುತ್ತೆ ಸರ್.
ಇದು ಏನೇನು ಹಾಕೋಬೋದು ಇದ್ರೊಳಗಡೆ? ಕಾಳು?
ಇದಕ್ಕೆ ಸರ್, ಇದಕ್ಕೆ ನೀವು ರಾಗಿ, ಕಡಲೆ ಬೀಜ, ಮುಸ್ಕಿನ ಜೋಳ ಅಂದ್ರೆ ನೀವು ಬಿತ್ತನೆ ತರ ಏನೇನ್ ಮಾಡ್ತೀರಾ ಅದನ್ನೆಲ್ಲ ಇದಕ್ಕೆ ನೀವು ಹಾಕಬೋದು ಸರ್.
ಹಾಂ,
ನಿಮ್ಗೆ ಇಲ್ಲಿ ಅಡ್ಜಸ್ಟಬಲ್ ಇರುತ್ತೆ ಸರ್ ಇಲ್ಲಿ.
ಹಾಂ ಹಾಂ ಹಾಂ.
ಅಂದ್ರೆ ಈಗ ನೀವು ರಾಗಿ ಹಾಕ್ಬೇಕಾದ್ರೆ ಏನ್ ಮಾಡ್ತೀರಾ, ಅಷ್ಟು ಹಾಕೊಂಡು ಹೋಗ್ಬೇಕು. ಅದ್ರಲ್ಲೂ ನೀವು ಒಂದೊಂದ್ ಕಾಳು ಹಾಕಕ್ಕಾಗಲ್ಲ. ಅವಾಗ ಏನ್ ಮಾಡ್ತೀರಾ, ಇದನ್ನ ಇಲ್ಲಿ ಲೂಸ್ ಮಾಡ್ಕೊಂತ ಹೋಗ್ತೀರಾ ಸರ್. ಈಗ ನೀವು ಕಡಲೆ ಬೀಜ ಹಾಕ್ಬೇಕಾದ್ರೆ ನಿಮ್ಗೆ ಒಂದೊಂದೇ ಕಾಳು ಹಾಕ್ಬೇಕು. ಅವಾಗ ಏನ್ ಮಾಡ್ತೀರಾ, ಇಲ್ಲಿ ಈ ತರ ಟೈಟ್ ಮಾಡ್ಕೊಂತ ಹೋಗ್ತೀರಾ ಸರ್. ಆಮೇಲೆ ನಿಮ್ಗೆ ಹಾಕ್ಬೇಕಾದ್ರೆ ನೀವು ಸಾಲು ಎಷ್ಟೆಷ್ಟು ಅಡಿ ಇಕ್ತೀರಲ್ಲ ಸರ್, ಅದಕ್ಕೆ ಸಹ ನಿಮ್ಗೆ ಇಲ್ಲಿ ಇದು ಅಡ್ಜಸ್ಟ್ಮೆಂಟ್ ಬರುತ್ತೆ ಸರ್. ಇದು ಅಂದ್ರೆ ನೀವು ಎಷ್ಟೆಷ್ಟು ಅಡಿ ಸಾಲು ಇಕ್ತೀರಾ ಅಷ್ಟೆಷ್ಟು ಅಡಿ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್. ಮತ್ತೆ ಇದ್ರಲ್ಲಿ ನೀವು ಎರಡು ಸಹ ಹಾಕ್ಬೋದು. ಇದು ಇದೆಯಲ್ಲ, ನೆಲೆ ಬಿಚ್ಚಿ ಕೇವಲ ಎರಡು ಹಾಕೊಂಡು ಉಳುಮೆ ಮಾಡ್ಬೋದು, ಒಂದು ಹಾಕೊಂಡು ಉಳುಮೆ ಮಾಡ್ಬೋದು, ನಾಲ್ಕು ಹಾಕೊಂಡು ಉಳುಮೆ ಮಾಡ್ಬೋದು ಸರ್.
ಇದು ಎಷ್ಟು ರೇಟ್ ಇದು? ಇದೊಂದು
ಸರ್ ಇದು ಬಂದ್ಬಿಟ್ಟು ನಿಮಗೆ 15,000 ಆಗುತ್ತೆ ಸರ್. ಇದೇನಿದ್ರು ನಮ್ಮ ಮಿಷಿನ್ ಜೊತೆಗೆ ಮಾತ್ರ ಸರ್, ಇದು ಸಪ್ರೇಟ್ ಬರಲ್ಲ ಸರ್.
ಏ ತಮ್ಮ, ಇದು 3 ಸಾಲ ಕಡಲೆ ಬೀಜ ಹಾಕೋಣ, ಒಂದು ಸಾಲ ತೊಗರಿ ಬಿತ್ತಬೋದ?
ಹಾಕ್ಬೋದು ಸರ್. ಅದೇ ಈಗ ನೀವು ಇಲ್ಲಿ 3 ಸಾಲ ಎಷ್ಟು ಅಡಿಗೆ ಹಾಕ್ತೀರಾ ಅಷ್ಟು ಅಡಿಗೆ ಹಾಕ್ಬಿಟ್ಟು ಇನ್ನೊಂದು ಸಾಲ ಅಲ್ಲಿಗೆ ಹಾಕ್ಬಿಟ್ಟು ಅಲ್ಲಿಗೆ ಆ ಐಟಮ್ ಇಲ್ಲಿಗೆ ಈ ಐಟಮ್ ಹಾಕಿ ನೀವು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೆ ಅದು ಹಾಕಂತ ಹೋಗುತ್ತೆ.
ಮತ್ತೆ ಈ ಕಡೆ ತಿರುಗಿ ಆ ಐಟಮ್ ಈ ಕಡೆ ಹಾಕ್ಬೇಕು, ಈ ಐಟಮ್ ಆ ಕಡೆ ಮಾಡ್ಬೇಕಾಗ್ತದೆ.
ಹಾ ಸರ್,
ಈಗ ಇದು 3 ಸಾಲಿಗೆ ಒಂದು ಸಾಲ ಅಂದ್ರೆ ಇದಕ್ಕೆ ತೊಗರಿ ಬೀಜ ಹಾಕಿ ಈಗ ಹಾಂ
ಹಾ ಇದಕ್ಕೆ ಹಾಕ್ತೀರಾ? ಹಾ ಹಾ ಹಾಕೊಂಡು ಹೋಗ್ಬೋದು ಸರ್. ಈಗ ನೀವು ಅಷ್ಟಕ್ಕೆ ಹಾಕ್ಬಿಟ್ಟು ಈಗ ನೀವು ಇಲ್ಲಿ ನೀವು ರಾಗಿ ಹಾಕ್ತೀರಲ್ವಾ ಸರ್, ನೀವು ರಾಗಿ ಹಾಕ್ಬೇಕಾದ್ರೆ ಏನ್ ಮಾಡ್ತೀರಾ, ಅಷ್ಟು ಹಾಕೊಂಡು ಹೋಗ್ಬೇಕು.
ಒಂದು ಹ್ಞೂ
ಸೊ ಇದೇನ್ ಮಾಡ್ತಾರೆ, ಇಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಂತೀರಾ. ಇಲ್ಲಿ ತೊಗರಿ ಆಡೋ ಹಾಕ್ಬೇಕಾದ್ರೆ ಒಂದೊಂದು ಬೀಜ ಬಿಡ್ಬೇಕು.
ಹ್ಞೂ
ಇಲ್ಲೇನ್ ಮಾಡ್ತೀರಾ, ಇಲ್ಲಿ ಸ್ವಲ್ಪ ಟೈಟ್ ಮಾಡ್ಕೊಂಡ್ಬಿಡ್ತೀರಾ.
ಹಾಂ.
ಇಲ್ಲಿ ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಅಷ್ಟಕ್ಕೂ ಯಾವ್ಯಾವ ಬೇಕಾದ್ರೂ ನಾಲ್ಕು ಕೂಡ ನಾಲ್ಕು ಈ ತರ ಹಾಕೊಂಡು ಹೋಗ್ಬೋದು ಸರ್.
ಅಂದ್ರೆ ಕಡಲೆ ಬೀಜ ಕ್ಯೂ ಚೇಂಜ್ ಆಗ್ತಾವಂತ ತೊಗರಿಗೆ ಅವಕ್ಕೆ ಅದು ಏನು ಚೇಂಜ್ ಆಗಲ್ಲ.
ಇಲ್ಲ ಸರ್, ಏನು ಚೇಂಜ್ ಆಗಲ್ಲ ಸರ್, ಏನು ಚೇಂಜ್ ಆಗಲ್ಲ. ನಿಮ್ಗೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾತ್ರ ಚೇಂಜ್ ಆಗುತ್ತೆ ಸರ್. ಇಲ್ಲಿ ಅಡ್ಜಸ್ಟ್ಮೆಂಟ್ ನಿಮಗೆ ಅಷ್ಟು ಹಾಕ್ಬೇಕು, ಒಂದೊಂದು ಬೀಜ ಹಾಕ್ಬೇಕು, ಇಲ್ಲಿ ಮಾತ್ರ ಚೇಂಜ್ ಆಗುತ್ತೆ ಸರ್ ಅದು.
ಅದೇ ಈಗ ಹಾಂ ಇದು ಈ ರಾಗಿ ನವಣೆ ಬಿತ್ತಬೇಕಾದ್ರೆ ಸ್ವಲ್ಪ ಬಿತ್ತು.
ಹಾ, ಇದು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಒಂದೊಂದು ನಿಮಗೆ ಅದು ಎಷ್ಟೆಷ್ಟು ಹಾಕ್ಬೇಕು ಅಂತ ಇರುತ್ತೆ ಅಷ್ಟೆಷ್ಟು ನೀವು.
ಹಾಂ,
ಈಗ ನಿಮಗೆ ಒಂದೊಂದು ಬೀಜ ಬಿತ್ಬೇಕು ಅಂದ್ರೆ ಹಾ ಸರ್, ಹಾ ಹಾ ಸರ್, ಹಾ ಸರ್, ಹಿಂಗೆ ಇದೇ ತರ ವರ್ಕ್ ಆಗ್ತಾ ಹೋಗುತ್ತೆ ಸರ್ ನಿಮಗೆ,
ಈ ಇದ್ರಾಗ ಬಂದು ಇದ್ರಾಗ ಬರ್ತದ ಇದು, ಈ ಇದ್ರಾಗ ತುಂಬ್ಕೊಂಡು ಬಂದು ಇದ್ರಾಗ ಹಾಂ ಹಾಂ. ಅಂದ್ರೆ ಇದ್ರಾಗ ಏನು ಕೆಡ್ತಕ್ಕಂಥದ್ದು ಏನಿಲ್ಲ.
ಏನಿಲ್ಲ ಸರ್. ಆಮೇಲೆ ನೀವು ಮಣ್ಣಿಗೆ ಏನ್ ಮಾಡ್ತಾ ಹೋಗ್ತೀರಾ, ರೋಟ್ ಹೊಡಿತಾ ಹೋಗ್ತೀರಾ.
ಹೌದು ಹೌದು.
ಅವಾಗ ನಿಮ್ದು ಏನಾಗುತ್ತೆ, ಎರೆಹುಳು ಏನಾಗ್ತವೆ, ಸಾಯ್ತಾ ಹೋಗ್ತವೆ.
ಹಾಂ ಹೌದು.
ನಿಮಗೆ ಬೆಳೆ ಹೆಚ್ಚಾಗಿ ಬರ್ಬೇಕು ಅಂದ್ರೆ ಏನಾಗುತ್ತೆ, ಮಣ್ಣು ಲೂಸ್ ಆಗ್ತಾ ಹೋಗ್ಬೇಕು ಸರ್.
ಹ್ಞೂ.
ಲೂಸ್ ಆಗ್ತಾ ಹೋದಷ್ಟು ಎರೆಹುಳು ಅದರಲ್ಲಿ ಸರ್ಕ್ಯುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್.
ಇದು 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 ಬಿತ್ತಿದ್ರೆ ಮಣ್ಣು ಬಿರುಸ ಲೂಸ್ ಆಗ್ತದ,
ಅದಕ್ಕೋಸ್ಕರನೇ ಸಂಶೋಧನೆ ಮಾಡಿರೋ ಸರ್ ಇದು. ಇದನ್ನ ಲೂಸ್ ಹಾಕ್ಬೇಕು ಅಂತಾನೆ ಈ ತರ ವೀಲ್ ಅಲೈನ್ಮೆಂಟ್ ಮಾಡಿರೋದು ಸರ್. ನಾವು ಯಾವುದೇ ಕಾರಣಕ್ಕೂ ಮಣ್ಣಿನ ಮೇಲೆ ಒತ್ತಡ ಬಿದ್ದಾಗ ಏನಾಗುತ್ತೆ, ಅದು ನೀವು ಯಾವುದೇ ಬೆಳೆ ಹಾಕಿರೋ ಹುಟ್ಟುತ್ತೆ, ಬಟ್ ನಿಮಗೆ ಲಾಭ ತರ ಅಂತದ್ ಆಗಲ್ಲ ಸರ್.
ಮೊಳಕೆ ಬರೋದಿಲ್ಲ, ಬರೋದಿಲ್ಲ. ಮಣ್ಣಿನ ಮೇಲೆ ಒತ್ತಡ ಬಿದ್ದಾಗ ಮೊಳಕೆ ಎದ್ದೇಳದಲ್ಲ.
ಮೊಳಕೆ ಎದ್ದು ಕೂಡ ಅಷ್ಟು ಫ್ರೀಯಾಗಿ ಹುಟ್ಟಲ್ಲ ಸರ್ ನಿಮಗೆ.
ಅಂದ್ರೆ ಇಳುವರಿ
ಅದಕ್ಕೋಸ್ಕರನೇ ಈ ತರ ನೀವು ಇದು ಮಾಡಿರೋದು.
ಇಷ್ಟೇ ಬೀಳ್ತದ ಮಣ್ಣು,
ಜಾಸ್ತಿ ಬರಲ್ಲ.
ಹಾ ಸರ್, ನಿಮಗೆ ಹಾ ಸರ್,
ಇಷ್ಟು ಬೀಳ್ತದ ಮಣ್ಣು 3 ಇಂಚ್ ಇದ್ರ ಮೇಲೆ, ಕಾಲಿನ ಮೇಲೆ ಇಷ್ಟು ಬೀಳ್ತದೆ.
ಹಾ ಸರ್, ಹಾ ಪಂಪ್ ಬೇರೆ ತಿಳ್ಕೊಬೇಕು.
ಅಂದ್ರೆ ಈಗ ಈ ಎಲ್ಲಾ ಬೀಜಗಳೇನು ಬಿತ್ತಬೋದು ಇದ್ರಾಗ ಏನು ಐಡಿಯಾ?
ಹಾ ಸರ್, ಬೇರೆ. ಹಾ ಸರ್, ಎಲ್ಲ ಬೀಜಗಳು ಅಂದ್ರೆ ನೀವು ಎಷ್ಟಾಗತ್ತೆ ಅದು ಮಣ್ಣಿನಲ್ಲಿ ಏನು ಉಳುಮೆ ಮಾಡ್ತಿರಲ್ಲ ಬೀಜಗಳು, ಆ ತರ ಎಲ್ಲ ಉಳುಮೆ ಬೀಜಗಳು ಸಹ ಇದ್ರಲ್ಲಿ ಬಿತ್ತಬೋದು ಸರ್ ನೀವು.
ಅವೆಲ್ಲ ಇದು
ಸರ್, ಇದು ಬಂದ್ಬಿಟ್ಟು ನಿಮಗೆ 15,000 ಆಗುತ್ತೆ ಸರ್. ಈ ಐಟಮು ಇಂಜಿನ್ ಬಂದ್ಬಿಟ್ಟು 86,000 ಮತ್ತೆ 98,000 ಇದೆ ಸರ್.
ನಿಮ್ಮ ಬ್ರಾಂಚ್ ಇಲ್ಲಿ ಬಿಟ್ಟರೆ ಮತ್ತೆ ಎಲ್ಲೂ ಇಲ್ಲ?
ಇಲ್ಲ ಸರ್, ಇದು ನಮ್ಮ ಇಂಡಿಯಾದಲ್ಲಿ ಇದೊಂದೇ ಸರ್ ಆಫೀಸ್ ಇರೋದು.
ಅಲ್ಲ, ನಿಮ್ ಬ್ರಾಂಚ್ ಇದೆ ಅಲ್ಲ, ನಿಮ್ ಬ್ರಾಂಚ್ ಒಂದೇ.
ಹಾ ಸರ್, ಒಂದೇ ಸರ್ ಇರೋದು ಇಂಡಿಯಾದಲ್ಲಿ ಒಂದೇ ಸರ್.
ಇಂಡಿಯಾದಾಗ ಇದ
ಹಾ ಸರ್.
ಸರ್, ಇದು ಯಾವ ವರ್ಷ ಸಂಶೋಧನೆ ಮಾಡಿದ್ದು?
ಸರ್, ಇದು ಅಪ್ರಾಕ್ಸಿಮೇಟ್ಲಿ ಅದೇ ವರ್ಷ ಅಂತ ಹೇಳಕ್ಕಾಗಲ್ಲ ಸರ್. ಇದು ಅಂದ್ರೆ ಅಪ್ಡೇಟ್ ಆಗ್ತಾ ಅಪ್ಡೇಟ್ ಆಗ್ತಾ ಅಪ್ಡೇಟ್ ಆಗ್ತಾ ಈ ರೇಂಜ್ ಬಂದಿರುತ್ತೆ ಸರ್ ಇದು.
ಅಲ್ಲ ಸರ್, ಇದು
ಆಗಲೂ ನಾಗರಾಜ ಸರ್ ಅಂತ ಇದಾರಲ್ಲ ಸರ್, ಅದು ಅವರ ಶ್ರಮ ಅಂತಾನೆ ಹೇಳ್ಬೇಕು ಸರ್.
ಹಾಂ ಸರ್, ಸಂಶೋಧನೆ.
ಅದು ಫಸ್ಟ್ ಇದ್ದಿದ್ದು ನಮಗೆ ಇದಿತ್ತು ಸರ್, ಸೀಮೆಣ್ಣೆ ಇಂಜಿನ್ ಇತ್ತು, 1 HP ಇತ್ತು, 2 HP ಇತ್ತು. ಅದರಿಂದ ಸಂಶೋಧನೆ ಆಗ್ತಾ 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 ಈ ರೇಂಜಿಗೆ ಬಂದಿದೆ ಸರ್.
ಇದು 6 HP ಏನಿದು ಮೋಟ್ರ್?
ಹಾ ಸರ್, ಇದು 6 HP ಮತ್ತು 4 HP 2 step ಇದೆ ಸರ್ ನಿಮಗೆ.
ಇದು 6 HP ಆದ್ರೆ 1 ಲೀಟರ್ ಡೀಸೆಲ್ಗೆ 2 ಅವರ್ ಬರ್ತದೆ.
ಹಾ ಸರ್, ನಿಮಗೆ 6 HP ಅಥವಾ 4 HP sir, ನೀವು 1 ಲೀಟರ್ಗೆ 3 ಅವರ್ ಬೆಲೆ ಕೊಡುತ್ತೆ ಸರ್ ನಿಮಗೆ.
ಸರ್, ಇದು ಈ ವಿಡಿಯೋನು ಅಂದರೆ ಒಂದಷ್ಟು ಜನ ನಿಮಗೆ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಅದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾ ಸರ್. ಸರ್, ಆ ಥರ ಫೋನ್ ನಂಬರ್ ಬೇಕು, ಆ ಥರ ಕಾಂಟ್ಯಾಕ್ಟ್ ಬೇಕು ಅಂದ್ರೆ ನಮ್ಮ ಓನರ್ ಇದಾರಲ್ಲ ಸರ್, ಅವ್ರ ಹತ್ರ ವಿಚಾರಿಸಿ ಸರ್, ಅವ್ರು ಹೇಳ್ತಾರೆ ನಿಮಗೆ.
Okay sir, okay sir.
ಹಾಂ ಓಕೆ
Sir, ಇದು ನಿಮ್ಮದು ಆಫೀಸ್ ಎಲ್ಲಿರೋದು ಸರ್?
ಸರ್, ನಮ್ದು ಆಫೀಸ್ ಬಂದ್ಬಿಟ್ಟು ನೆಲಮಂಗ್ಲ ಹತ್ರ ಸರ್.
ನೆಲಮಂಗ್ಲ.
ನೆಲಮಂಗ್ಲ ಸರ್, ಅಲ್ಲಿ ತಿರಕೋಡಿ ಬಳಿ sir.
ಅಡ್ರೆಸ್ಸು ನೆಲಮಂಗ್ಲದಲ್ಲಿ ಎಲ್ಲಿ? Okay okay okay, thank you sir.
okay, ಹಾಂ, thank you.
ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ವೈಭವ್ ಅಂತ.
ಹಾಂ ಸರ್.
ನಮ್ಮ ತಂದೆಯವರು ಬಂದು ಡಾಕ್ಟರ್ ಸಿ ನಾಗರಾಜ್ ಅಂತ.
ಹಾಂ sir.
ಈ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ.
Okay sir.
ಅಂದರೆ Maruti krishi udyog ಎಂದು ಸಂಸ್ಥೆ ನಾವು ನಡೆಸ್ತಾ ಇದ್ದೀವಿ.
Okay sir.
So ಅದರಲ್ಲಿ ನಾವು multipurpose power weeder ಅನ್ನು ನಾವು ಸಂಶೋಧನೆ ಮಾಡಿದ್ದೀವಿ.
Okay sir.
So ನಮ್ಮ ತಂದೆಯವರು ನಾವು ಮಾಡಿದ್ದೀವಿ. ಒಂದು ಮಿಷಿನಲ್ಲಿ ಅಂದರೆ ನಾವು ಮಾಡಿರೋ ಒಂದು ಏನೋ ಒಂದು ತಯಾರು ಸಂಶೋಧನೆ ಮಾಡಿದ್ದೀವಿ.
ಸಂಶೋಧನೆಯಲ್ಲಿ.
ಅದರಲ್ಲಿ ಒಂದು ಮಿಷಿನಲ್ಲಿ ಎಲ್ಲ ರೀತಿಲೂ ಕೆಲಸ ಮಾಡ್ಕೊಬೋದು. ಅಂದರೆ ಉಳುಮೆ ಮಾಡ್ಕೋಬೋದು, ಬೇಸಾಯ ಮಾಡ್ಕೋಬೋದು, ಆಮೇಲೆ ಬೋದ್ ಮಾಡ್ಕೋಬೋದು.
Okay sir.
ಆಮೇಲೆ ನೋಡಿ ತಿರ್ಗಾ ಅದರಲ್ಲೂ ನಿಮಗೆ ಫೀಲ್ಡಲ್ಲಿ ಬಿಟ್ಟು ಆಚೆ ಬಂದ್ರೂ ಚಾಪ್ ಕಟ್ರೂ ಇದೆ, Milling machine ಮಾಡ್ಕೋಬೋದು, ವಾಟರ್ ಲಿಫ್ಟಿಂಗು ಮಾಡ್ಕೋಬೋದು.
Okay sir.
ಮೇಶೆಲ್ಲರ್ ಅಂದರೆ ಜೋಳ ತೆನೆನ ಬಿತ್ತನೆನ ಬೀಜನ ಸುಳಿಯೋಂಥ ಯಂತ್ರನೂ ಇದರಲ್ಲಿದೆ. ಆಮೇಲೆ ಅದಾದಮೇಲೆ ಗಾಳಿ ತೂರೋ ಅಂಥ ಯಂತ್ರನೂ ಇದರಲ್ಲಿ ನಾವು ಮಾಡ್ಕೋಬೋದು. ಅಂದರೆ ಒಂದು ಮಿಷಿನಲ್ಲಿ ಎಲ್ಲ ಥರ ಬಗೆಯನ್ನು ಕೆಲಸ ಮಾಡ್ಕೋಬೋದು. ಇದಕ್ಕೆ ಈ ಮಿಷಿನ್ಗೆ ಸರ್ಕಾರದವರು ತೋಟಗಾರಿಕೆ ಇಲಾಖೆ ಆಗಲಿ, ಇಲ್ಲ ಕೃಷಿ ಇಲಾಖೆಲಾಗಲಿ, ಇಲ್ಲ ರೇಷ್ಮೆ ಇಲಾಖೆಲಾಗಲಿ 40% Subsidy ಸಿಗುತ್ತೆ, ಅಂದರೆ ಸಹಾಯಧನ ಸಿಗುತ್ತೆ.
Subsidy.
ಲೇಡೀಸ್ಗೆ 50% ಸಬ್ಸಿಡಿನೂ ಇದೆ, ಕ್ಯಾಟಗರಿಗೂ 50% ಸಹಾಯಧನನೂ ಇದೆ.
ಸರ್, ಈಗ ಮಿಲ್ಲಿಂಗ್ ಮಷಿನ್ ಬಗ್ಗೆ ಹೇಳೋದಾದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸರ್.
ಸರ್, ಮಿಲ್ಲಿಂಗು ಬಗ್ಗೆ ಹೇಳಬೇಕಾದ್ರೆ ಒಂದು ಗಂಟೆಗೆ 200 kg ಹೊಡಿಬೋದು.
Okay sir.
ಅಂದರೆ ಒಂದು ಅರ್ಧ ಲೀಟ್ರ್ ಸಾಕು, 200 kg ಇದರಲ್ಲಿ ಹೊಡಿಬೋದು, ಆರಾಮಾಗಿ ಕೆಲಸ ಮಾಡ್ಕೋಬೋದು. ಅಂದರೆ ಅದರಲ್ಲಿ ಜೋಳ ಹೊಡಿಬೋದು, ರಾಗಿ ಹೊಡಿಬೋದು, ಆಮೇಲೆ ದ್ವಿದಳ ಧಾನ್ಯ, ನಮಗೆ ಮಿಲ್ಲಿಂಗ್ ಏನು ಬೇಕೋ ಇದರಲ್ಲೆಲ್ಲ ಕೆಲಸನ ಮಿಲ್ಲಿಂಗ್ ಮಾಡ್ಕೋಬೋದು.
ಸೊ ಆ ಒಂದು ಮಷೀನಲ್ಲಿ ಬೇರೆ ಏನೇನು ವರ್ಕ್ ಮಾಡ್ಬೋದು ಸರ್?
ಸೊ ಆ ಮಿಷಿನಲ್ಲಿ ಚಾಪ್ ಕಟ್ರನ್ನು ಹಾಕೋಬೋದು, Chop cutter ಹಾಕೊಬೋದು, ಇಲ್ಲ ವಾಟರ್ ಲಿಫ್ಟಿಂಗ್ ಹಾಕೊಬೋದು.
Okay sir.
30 ಅಡಿಯಿಂದ ಕೃಷಿ ಹೊಂಡ ಆಗಲಿ, ಇಲ್ಲ ಬಾವಿಗಳಾಗಲಿ, ಇಲ್ಲ ಹಳ್ಳ ಕೊಳ್ಳಗಳಲ್ಲಾಗಲಿ.
Okay sir.
ಈಗ ಅಲ್ಲಿ ರೈತರುಗಳಿಗೆ ಕರೆಂಟ್ಗಳಿರಲ್ಲ, ಮೋಟ್ರ್ ಪಂಪ್ಗಳಿಲ್ಲ, ಅದು ಅಲ್ಲಿ ಜಾಗದಲ್ಲೇ ಹೋಗಿ ವಾಟರ್ನ ಲಿಫ್ಟ್ ಮಾಡಿಕೊಂಡು ತೋಟಕ್ಕೆ ಹಾಯ್ಸ್ಕೋಬೋದು.
ಹಾಂ ಸರ್.
ಈ ಮಿಷಿನಲ್ಲಿ ಎಲ್ಲ ಥರನೂ ಕೆಲಸ ಮಾಡ್ಕೋಬೋದು.
ಅದು ಪೆಟ್ರೋಲಲ್ಲಿ ಓಡುತ್ತಾ ಇಲ್ಲ ಡೀಸೆಲಲ್ಲಿ ಹೋಗುತ್ತೆ?
ಸರ್, ಇದು ಬಂದು ಮೈನ್ ಡೀಸೆಲ್ 1 ಲೀಟ್ರ್ ಡೀಸೆಲ್ಗೆ 3 ತಾಸು ಓಡುತ್ತೆ, ಅಂದರೆ 3 ಅವರ್ ಓಡುತ್ತೆ.
ಓಕೆ ಸರ್.
ಅಂದರೆ ನೀವು ಫುಲ್ ಟ್ಯಾಂಕ್ ಮಾಡಿಕೊಂಡ್ರೆ ಬೆಳಗಿನ ಸಾಯಂಕಾಲದವರೆಗೂ ಕೆಲಸ ಮಾಡ್ಕೋಬೋದು. ಏನು ಅದು ಅದೇ ಅಂತ ಓಡ್ಕೋಬೋದು, ಏನು ತೊಂದರೆ ಏನಿಲ್ಲ
ಸರ್, ಈಗ ನಾವು ಬೇರೆದು ಕಂಪೇರ್ ಮಾಡೋದಂದ್ರೆ ಕೂಲಿಗಳನ್ನ ಇಟ್ಟು ಕೆಲಸ ಮಾಡೋದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಎಷ್ಟು ಉಳಿತಾಯ ಆಗುತ್ತೆ, ಯಾವ ಥರ ಪ್ರಾಫಿಟೇಬಲ್ ಆಗುತ್ತೆ ಸರ್?
ಸರ್. ನೋಡಿ, ಹಂಗೆ ಹೇಳೋದಾದ್ರೆ ಎತ್ತು ಟ್ಯಾಕ್ಟ್ರು ಏನು ಬೇಡ, ಇದರಲ್ಲಿ ನಿಮಗೆ 500 ರೂಪಾಯಲ್ಲಿ ಎಲ್ಲ ಕೆಲಸ ನಿಮ್ಮ ತೋಟನ ಒಂದು 2 ಎಕರೆ ಕೆಲಸ ಮಾಡ್ಕೊಂಡು ಬರ್ಬೋದು.
ಸೊ ಒಂದು ಎಕರೆಗೆ ನಾವು ಎಷ್ಟು ಅವರಲ್ಲಿ ಮಾಡ್ಬೋದು ಸರ್ ವರ್ಕ್?
1 ಎಕರೆ ನಾವು ಕಳೆ ತೆಗೆಯೋದಾದ್ರೆ ಒಂದು ಅರ್ಧ ಗಂಟೆಯಿಂದ 1 ಅವರ್ ಸಾಕು.
Okay sir. So ಇನ್ನು ಉಳುಮೆ ಮಾಡೋದು ಮಷಿನ್ಸ್ ಎಲ್ಲ ನೋಡಿದ್ವಿ, ಬೀಜ ಉತ್ಪಾದನೆದು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸರ್. ಬೀಜ ಬಿತ್ತನೆದು.
ಇದು ಅದು ಬೀಜ ಬಿತ್ತನೆ ಮಾಡೋ ಬೀಜನ ನಾವು ಹೊಸದಾಗಿ ಮಾಡಿರೋದು, ಈ ವರ್ಷ ಈ ಸಾಲಿನಲ್ಲಿ ಮಾಡಿರೋದು.
Okay sir.
ಅದು ಬಂದು ನಿಮಗೆ 15,000 ಬೀಳುತ್ತೆ.
Okay sir.
ಅಂದರೆ ಒಂದೊಂದು ಬೀಜ ಒಂದೊಂದು ರೀತಿ ಸಾಲಲ್ಲಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಬಿತ್ತನೆ ಮಾಡ್ಕೋಬೋದು.
Okay sir.
ಇದು ಒಂದು ಗಂಟೆಗೆ ಏನಿಲ್ಲ ಅಂದರೂ 2 ರಿಂದ 3 ಎಕರೆ ಕವರ್ ಮಾಡ್ಕೊಂಡು ಬರ್ಬೋದು.
Okay sir.
ಅಂದ್ರೆ ಸರ್, ಅದು ಮೋಟ್ರ್ಗಳು ಈಗ ಒಂದೇ ಮೋಟ್ರಿಗೆ ಎಲ್ಲ ಅಳವಡಿಸ್ಕೋಬಹುದು.
ಹಾಂ
ಅಂದ್ರೆ ಟೋಟಲ್ ಒಂದೇ ಪ್ರೈಸ್ ಅಲ್ಲಿ ಕೊಡ್ತೀರಾ ಅಥವಾ ಸಬ್ ಸಪ್ರೇಟ್ ಪ್ರೈಸ್?
ಸರ್, ಇದು ಬೇಸಿಕ್ ಮಾಡಲ್ ಬಂದು 86,000 ರೂಪಾಯಿ ಇದೆ. 4 HP, 4 HPದು. 6 HP ಬಂದು 98,000 ಇದೆ. ಅದ್ರ ಜೊತೆಗೆ ಉಳುಮೆ ಮಾಡೋದು, ಬೋತ್ ಮಾಡೋದು, ಕಲ್ಟಿವೇಟ್ರು ಇಷ್ಟು ಬರುತ್ತೆ. ಅದ್ರ ಮೇಲೆ ನಿಮಗೆ ಮಿಲ್ಲಿಂಗ್ ಮಿಷಿನು ಇಲ್ಲ ಚಾಪ್ ಕಟ್ಟರು, ಆಮೇಲೆ ವಾಟರ್ ಪಂಪ್ ಲಿಫ್ಟಿಂಗು ಇವೆಲ್ಲ ಏನು ಬೇಕು ಅಂದ್ರೆ ಅವೆಲ್ಲ ಅಡಿಷನಲ್ ಆಗುತ್ತೆ. ಯಾಕಂದರೆ ರೈತರು ಎಲ್ಲ ತೊಗೊತಾರೆ ಅಂತ ಏನಿಲ್ಲ, ಅವ್ರು ಯಾವ ಚಾಯ್ಸ್ ಮಾಡ್ತಾರೋ ಅದ್ರ ಬೇಸಿಸ್ ಮೇಲೆ ಅವ್ರು ಚಾಯ್ಸ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಅದಕ್ಕೆ ಅಡಿಷನಲ್ ಪ್ರೈಸ್ ಆಗುತ್ತೆ.
Okay sir. ಈಗ ನೀವು ಡೋರ್ ಡೆಲಿವರಿ ಅಂದರೆ ನಿಮ್ಮದು ಆಫೀಸ್ ಎಲ್ಲಿರೋದು ಸರ್?
ಸರ್, ನಮ್ಮ ಆಫೀಸ್ ಬಂದು Maruti krishi udyog, near Kerekodi, Nelamangala. Mobile ಸಂಖ್ಯೆ
ಹಾಂ, ಹೇಳಿ ಸರ್.
9880154463.
ಸರ್, ಈಗ ಬ್ರಾಂಚಸ್ ಅಲ್ಲಿ ಒಂದೇ ಇರೋದಾ ಎಲ್ಲ ಕಡೆ ಇದೆ?
ಬ್ರಾಂಚ್ ಇದು ಮ್ಯಾನುಫ್ಯಾಕ್ಚರ್ ಪ್ಲಸ್ ಬ್ರಾಂಚಸ್ಸು ಸರ್ವಿಸು ಎಲ್ಲ ಒಂದೇ, ನೆಲಮಂಗಲದಲ್ಲಿ ಒಂದೇ ಇರೋದು.
ಓಕೆ, ಈಗ ನಿಮಗೆ
ಸೊ ನೆಕ್ಸ್ಟ್ ಇಯರಿಂದ ಪ್ಲ್ಯಾನಲ್ಲಿ ಇದೆ, ಎಕ್ಸ್ಟೆಂಡ್ ಮಾಡ್ತೀವಿ.
ಈಗ ಕರ್ನಾಟಕದಿಂದ ಯಾವುದೇ ಮೂಲೆಯಿಂದ ನಿಮಗೆ ಫೋನ್ ಮಾಡಿ ನಮಗೆ ಈ ಥರ ಪ್ರಾಡಕ್ಟ್ ಬೇಕು ಸರ್, ನಾವು ಅಮೌಂಟ್ ಪೇ ಮಾಡ್ತೀವಿ, ನಮಗೆ ಡೋರ್ ಡೆಲಿವರಿ ಕೊಡ್ತೀರಾ ಅಂತ ಕೇಳಿದ್ರೆ ಡೋರ್ ಡೆಲಿವರಿ ಕೊಡ್ತೀವಿ?
ಹಾಂ, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ನಾವು ಡೋರ್ ಡೆಲಿವರಿ ಕೊಡ್ತೀವಿ, ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀವಿ.
Okay sir.
ಟ್ರಾನ್ಸ್ಪೋರ್ಟ್ಗೆ ಹಾಕಿ ನಿಮಗೆ ಮಾಹಿತಿಗಳು ಕೊಡ್ತೀವಿ, ಯಾವ ಥರ ಸ್ಟಾರ್ಟ್ ಮಾಡೋದು, ಯಾವ ಥರ ಮಾಹಿತಿಗಳು ಕೊಡೋದು, ಫೋನಲ್ಲಾಗಲಿ ಕರೆಗಳಲ್ಲಾಗಲಿ ಈ ಥರದ್ದೆಲ್ಲ ನಾವು ಅವ್ರಿಗೆ ರೈತರಿಗೆ ಸಹಾಯ ಯಾವ ಥರ ಆಗುತ್ತೋ ಅವ್ರಿಗೆ ಆ ಥರ ಅನುಕೂಲ ನಾವು ಮಾಡ್ಕೊಡ್ತೀವಿ.
Okay so
ಸಬ್ಸಿಡಿ ಬಗ್ಗೆ ಹೇಳಿ.
ಸರ್, ಸಬ್ಸಿಡಿ ಬಂದು ನಿಮಗೆ ಮೊದಲೇ ಹೇಳಿದ್ದೆ, ಸಬ್ಸಿಡಿ ಬಂದು ಇದು 40% ಇದೆ. ಕೃಷಿ ಇಲಾಖೆ ಆಗಲಿ, ತೋಟಗಾರಿಕೆ ಇಲಾಖೆ ಆಗಲಿ, ರೇಷ್ಮೆ ಇಲಾಖೆ ಆಗಲಿ, ಮೂರು ಡಿಪಾರ್ಟ್ಮೆಂಟಲ್ಲೂ ಇದೆ ಸಬ್ಸಿಡಿ ಸಹಾಯಧನ ಇದೆ. ಲೇಡೀಸ್ಗೆ 50%, ಕ್ಯಾಟಗರಿಗೆ 50%, ಜನರಲ್ಗೆ 40%. ಇದು ಸುಮಾರು ರೈತರು ಸಾವಿರಾರು ಜನ, ಲಕ್ಷಾಂತರ ಜನ ಇದನ್ನ ತಗೊಂಡೋಗಿ ಉಪಯೋಗ ಮಾಡ್ಕೋತಾ ಇದ್ದಾರೆ. ಇದು ಬಂದು ಏನು ಹೇಳ್ತಾರೆ, ಭಾಳ ಅನುಕೂಲ ಮಾಡ್ಕೊತಾ ಇದ್ದಾರೆ. ಈಗ ಇವಾಗ ಲಕ್ಷ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳ್ಳೋದಲ್ಲ, ಈಗ 500 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, 100 ರೂಪಾಯಿದಲ್ಲಿ ಇದರಲ್ಲಿ ಅನುಕೂಲ ಮಾಡ್ಕೊತಾ ಇದ್ದಾರೆ. ಇದರಲ್ಲಿ ಸರ್ವಿಸೇ ಭಾಳ ಕಮ್ಮಿ. ಈಗ ರೈತರು ಸರ್ವಿಸ್ ಮಾಡ್ಕೊತಾ ಇದ್ದಾರೆ, ಭಾಳ ಚೀಪಾಗಿ, ಭಾಳ ಬೆಸ್ಟ್ ಆಗಿ ಕೆಲಸ ಮಾಡ್ಕೊತಾ ಇದ್ದಾರೆ. ಈ ಮಿಷಿನಲ್ಲಿ ಭಾಳ ಅನುಕೂಲ ಮಾಡ್ಕೊತಾ ಇದ್ದಾರೆ ರೈತರು.
ಆಮೇಲೆ ಇವಾಗ ಇಷ್ಟೇನಿದೆ, ಇದು ಬಿಟ್ಟು ಇನ್ನೂ ಏನಾದ್ರು ಸಂಶೋಧನೆ ಮಾಡಬೇಕು ಅಂತ ನಿಮ್ಮ ಉದ್ದೇಶ ಇದೆಯಾ?
ಸಂಶೋಧನೆ ಮಾಡಬೇಕು ಅಂತ ಇದು ಆಲೋಚನೆ ಇದೆ. ಬಟ್ ನಮ್ಮ ಟೈಮು, ಈಗ ಇರೋ ಡಿಮ್ಯಾಂಡು ಫುಲ್ಫಿಲ್ ನಾವು ಮಾಡೋಕ್ಕಾಗ್ತಾಯಿಲ್ಲ. ಒಂದೊಂದೇ ಒಂದೊಂದೇ ಆಗಿ ನಾವು ಮಾಡ್ಕೊತಾ ಹೋಗ್ತಾ ಇದ್ದೀವಿ.
ಇನ್ನೂ ಯಾವ ರೀತಿಯ ಮೋಟರ್ಗಳು ಮಾಡಬೇಕು ಅಂತ ಇದಿದೆ ಸರ್ ನಿಮ್ಗೆ ಐಡಿಯಾ?
ಇದಕ್ಕೆ ಮ್ಯಾಕ್ಸಿಮಮ್ ನಾವೀಗ ಒಬ್ಬ ರೈತರು ಏನೋ ಒಂದು ತೊಗೊಂಡೋದ್ರೆ ಅವ್ರಿಗೆ ಏನು ಸೂಕ್ತ ಇದೆಯೋ 100ಕ್ಕೆ 100% ಮಾಡ್ಕೋಬೋದು. ಈಗ ಅದಕ್ಕಿಂತ ಮಿಗಿಲಾಗಿ ಅವ್ರೇನೋ ಅಡ್ವೈಸ್ ಮಾಡ್ತಾರೋ, ಯಾರು ಮ್ಯಾಕ್ಸಿಮಮ್ ಅಂದರೆ ಯಾರು ಜಾಸ್ತಿ ಇದು ಮಾಡ್ತಾ ಇದ್ದಾರೋ ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಟ್ಟು ನಾವು ಮಾಡೋಕ್ಕೆ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ದೇನಾದರೂ ಲಿಂಕ್ಸ್ ಇದೆಯಾ ಸರ್? ಅಂದರೆ ಫೇಸ್ಬುಕ್ ಪೇಜ್ ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು.
ವೆಬ್ಸೈಟ್ ಇದೆ, Maruti krishi udyog ಅಂತ. ಯೂಟ್ಯೂಬಲ್ಲಿ ಅಷ್ಟೇ, Maruti krishi udyog ನೆಲಮಂಗಲ ಅಂತ ಹೊಡೆದ್ರೆ ನಿಮಗೆ ಮಾಹಿತಿಗಳು ಅದರಲ್ಲಿ ಲಭಿಸುತ್ತೆ.
Thank you sir.
Okay sir, thank you, thank you.